ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ INTERVIEWಗೆ ಬಂದಿದ್ದಾರೆ. ಹಾಗಿದ್ರೆ INTERVIEWನಲ್ಲಿ ಏನಾಯಿತು ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಭಾಗ್ಯ ಆದೀಶ್ವರಿ ಹೇಳಿದಂಥ ಒಂದು ಪ್ರಪೋಸಲ್ನ ಒಪ್ಕೋತಾರೆ. ಮೊದಲಲ್ಲಿ ಆ ಒಂದು ಎಮ್ ಡಿ ಪೋಸ್ಟ್ಗೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತಾನೆ ಭಾಗ್ಯ ಹೇಳ್ತಾರೆ. ನಂದೇ ಆದ ಒಂದು ಸಣ್ಣ ಬಿಸ್ನೆಸ್ ಇದೆ, ಅದನ್ನು ನೋಡ್ಕೊಂಡು ಹೋದರೆ ಸಾಕು, ನನಗಿದೆಲ್ಲ ಬೇಡ, ನನಗಿಂದ ಆಗೋದಿಲ್ಲ ಅಂತ ಹೇಳಿ ಹೇಳಿದಾಗ, ಇಲ್ಲ ನಿಮ್ಮಿಂದ ಸಾಧ್ಯ ಆಗೇ ಆಗತ್ತೆ ಅಂತ ಆದೀಶ್ವರಿ ಹೇಳ್ತಾರೆ. ಜೊತೆಗೆ ಅಲ್ಲಿ ಇರ್ತಕ್ಕಂಥ ಮಕ್ಕಳು ನಿಜವಾಗ್ಲೂ ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ ಅನ್ನೋದು ಭಾಗ್ಯ ಕಿವಿಗೆ ಬೀಳುತ್ತೆ. ಆ ಒಂದು ಟ್ರಸ್ಟ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ, ಸ್ಕೂಲ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಕೇಳಿಸ್ಕೊಂಡಾಗ ಭಾಗ್ಯಕ್ಕೆ ಅನ್ಸುತ್ತೆ, ಇಲ್ಲ ಮಕ್ಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ಇವ್ರು ಎಲ್ಲರೂ ಕೂಡ ಮನೆ ಆ ಒಂದು ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತಿದ್ದಾರೆ. ಬಟ್ ಇನ್ಯಾರೂ ಅಲ್ಲಿ ಪಿತೂರಿ ಮಾಡಿ ಆ ಮಕ್ಳಿಗೆ ಸಿಗಿರ್ಬೇಕಾಗಿರುವುದನ್ನು ಅವರು ಕಬಳಿಸ್ತಿದ್ದಾರೆ. ಇಲ್ಲ, ಅದಕ್ಕೆ ಅವಕಾಶ ಕೊಡಬಾರ್ದು, ಅದಕ್ಕೆ ನಾನು ಫುಲ್ ಸ್ಟಾಪ್ ಇಡಬೇಕು ಅಂತ ಹೇಳಿ ಭಾಗ್ಯ ತೀರ್ಮಾನವನ್ನ ಮಾಡ್ಕೊಂಡಿದ್ದೆ. ಆದೀಶ್ವರ್ ಹತ್ರ ಹೋಗಿ ಹೇಳಿ ನಾನು ಆ ಒಂದು ಎಮ್ ಡಿ ಪೋಸ್ಟ್ಗೆ ಒಪ್ಕೋತೀನಿ ಅಂತ ಹೇಳ್ತಾರೆ. ಇದರಿಂದ ಆದೀಶ್ವರ್ಗೆ ತುಂಬ ಖುಷಿ ಆಗುತ್ತೆ. ಎಮ್ ಡಿ ಪೋಸ್ಟ್ಗೆ ಆಯ್ಕೆ ಮಾಡಿ ಪರಿಚಯನ ಕೂಡ ಮಾಡಿಕೊಡ್ತಾರೆ ಸ್ಕೂಲ್ನಲ್ಲಿ. ಬಟ್ ಈ ಒಂದು ವಿಷಯ ಕನಿಕಾಗೆ ಗೊತ್ತಾಗಿದೆ. ಕನಿಕಾ ರಬ್ಬಲ್ ಆಗ್ತಾಳೆ. ಯಾಕಂದ್ರೆ ಅವಳ ಒಂದು ಕಮಿಷನ್ಗೆ ಖಂಡಿತ ಕತ್ರಿ ಬೀಳುತ್ತೆ ಅಂತ ಗೊತ್ತು. ಅದರಲ್ಲೂ ಭಾಗ್ಯ ಬಂದ್ರೆ ನ್ಯಾಯ ನೀತಿ ಧರ್ಮ ಅಂತ ಹೇಳಿ ಕನಿಕಾ ನಿಜ ಮುಖ ಏನು ಅನ್ನೋದನ್ನ ಬಟಾ ಬಯಲ್ ಮಾಡ್ತಾಳೆ ಅಂತಾನೂ ಕೂಡ ಗೊತ್ತದೆ. ಅದೇ ಕಾರಣಕ್ಕೋಸ್ಕರ ಕನಿಕಾ ರೂಲ್ಸ್, ಕಂಪ್ನಿ ರೂಲ್ಸ್ ಹೇಳ್ದೆ ಕೇಳದೆ ಹೇಗಾದಿಬ್ರು ಭಾಗ್ಯನ ಸೆಲೆಕ್ಟ್ ಮಾಡ್ದ, ಅಪ್ಪನ್ ಕೇಳ್ಬೇಕಿತ್ತಲ್ವಾ, ಬೋರ್ಡ್ ಮೆಂಬರ್ಸ್ನ ಕೇಳ್ಬೇಕಿತ್ತಲ್ವಾ ಅಂತ ಹೇಳಿ ರೂಲ್ಸ್ನ ಮಾತಾಡಿ ಮನೆಯವ್ರು ಎಲ್ಲರೂ ಕೂಡ ಆದೀಶ್ವರ್ ವಿರುದ್ಧ ತಿರುಗಿ ಬೀಳೋ ಹಾಗೆ ಮಾಡ್ತಾರೆ. ಮುಖ್ಯವಾಗಿ ಕಾಮತ್ ಅವರೇ ಆದೀಶ್ವರ್ ನಿರ್ಧಾರವನ್ನ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಆದೀಶ್ವರ್ ಅದು ನಿಜವಾಗ್ಲೂ ಅವರು ಸರಿಯಾದಂತಹ ಒಂದು ಎಲಿಜಿಬಲ್ ಕ್ಯಾಂಡಿಡೇಟ್ ಅಂತ ಆಯ್ಕೆ ಮಾಡ್ಬಿಟ್ಟೆ ಅಪ್ಪ ಅಂತ ಹೇಳಿ ಆದೀಶ್ವರ್ ಹೇಳಿದಾಗ, ನೀನು ಹೇಳ್ತಿರೋದು ಸುಳ್ಳು ಅಂತ ನಾನು ಹೇಳ್ತಿಲ್ಲ, ಭಾಗ್ಯ ನಿಜವಾಗ್ಲೂ ಎಲಿಜಿಬಲ್ ಕ್ಯಾಂಡಿಡೇಟ್, ಬಟ್ ಅದಕ್ಕೆ ಅಂತ ಒಂದು ಪ್ರೋಸೆಸ್ ಇರುತ್ತೆ ಅಲ್ವಾ, ಸ್ಟೆಪ್ಸ್ ಎಲ್ಲ ಮಾಡಿದೆ ಹೇಗೆ ನೀನು ಆಯ್ಕೆ ಮಾಡಿದೆ, ಮೊದಲು ಎಲ್ಲ ಒಂದು ಸ್ಟೆಪ್ಸನ್ನು ಆಯ್ಕೆ ಮಾಡು, ಜೊತೆಗೆ ಅವಳ ಒಂದು ಪ್ರೊಫೈಲನ್ನು ತರಿಸು, ಎಲ್ಲ ಸ್ಟೆಪ್ಸನ್ನು ಕಂಪ್ಲೀಟ್ ಮಾಡಿ ತದನಂತರ ಭಾಗ್ಯನ ಆಯ್ಕೆ ಮಾಡ್ಕೊ ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ ಅದಕ್ಕೆ ಸಾಧ್ಯ ಆಗುತ್ತೆ. ಭಾಗ್ಯಗಿಂತ ಇನ್ನೂ ಒಂದಷ್ಟು ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ನಮಗೆ ಸಿಗಬಹುದಲ್ವಾ, ಅದೇ ಕಾರಣಕ್ಕೋಸ್ಕರ ನಾವು ನೋಟಿಸನ್ನು ಕಳ್ಸೋಣ, ಎಲ್ಲ ಕಡೆ ಮೆಸೇಜಸ್ ಪಾಸ್ ಮಾಡೋಣ, ಒಂದಷ್ಟು ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಕೂಡ ಬರ್ತಾರೆ, ಅದರಲ್ಲಿ INTERVIEW ಭಾಗ್ಯನೂ ಅಟೆಂಡ್ ಮಾಡಲಿ, ಯಾರು ಚಂದ ಅಟೆಂಡ್ ಮಾಡ್ತಾರೋ ಅವ್ರಿಗೆ ಕೆಲಸ ಆಗಲಿ ಅಂತ ಹೇಳಿ ಕನಿಕಾ ಹೇಳಿದಾಗ ಅದು ಕೂಡ ಸರಿ ಅಂತ ಆದೀಶ್ವರ್ಗೆ ಕಾಮತ್ ಅವರು ಹೇಳ್ತಾರೆ. ಈ ಕಡೆ ಆದೀಶ್ವರ ವಿಶ್ವವನ್ನ ಹೇಳಬೇಕು ಅಂತ ಭಾಗ್ಯ ಮನೆಗೆ ಬಂದಾಗ ಭಾಗ್ಯ ಆಲ್ರೆಡಿ ತುಂಬ ಖುಷಿಯಲ್ಲಿರ್ತಾರೆ ಒಂದು ಜಾಬಿನ ವಿಷಯವಾಗಿ, ಮನೆಯವ್ರ ಹತ್ರ ಕೂಡ ಖುಷಿಯನ್ನೇ ಹೇಳಿ ಖುಷಿಯಿಂದ ಅದನ್ನ ಹೇಳ್ಕೊತಿರ್ತಾರೆ. ಬಟ್ ಯಾವಾಗ ಆದೀಶ್ವರ್ ಬಂದು ಈ ರೀತಿಯಾಗಿ ಆಗ್ಬಿಟ್ಟಿದೆ, ಮನೆಯವರು ರೂಲ್ಸ್ ಪ್ರಕಾರ ಆಯ್ಕೆ ಮಾಡಿಲ್ಲ ಅಂತ ಹೇಳಿದ್ರು, ಅದೇ ಕಾರಣಕ್ಕೆ ನೀವು INTERVIEWನ ಅಟೆಂಡ್ ಮಾಡಬೇಕಾಗತ್ತೆ, ಖಂಡಿತ ನಿಮ್ಮಿಂದ ಸಾಧ್ಯ ಇದೆ ಅನ್ನೋ ನಂಬಿಕೆ ನನಗಿದೆ, ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬೇಡಿ ನನ್ನ ಅಂತ ಆದೀಶ್ವರ್ ಕೇಳ್ಕೊಂಡಾಗ ನಾನು ಬರ್ತೀನಿ ಅಂತ ಹೇಳಿದ. ಯಾಕೆ ನೀವು ನನ್ನ ಫೋರ್ಸ್ ಮಾಡಿದ್ರೆ, ಅವತ್ತು ಕೂಡ ನಾನು ನಿಮ್ಮನ್ನ ಮನೆಗಿರಿ ಅನ್ನಲಿಲ್ಲ, ಬೇಡ ಅಂದೆ, ಆದರೆ ಇಪ್ಪತ್ತೈದು ಲಕ್ಷ ತಗೋಬೇಕು ಅಂತ ದುಬ್ಬಾಲ್ ಬಿದ್ದು ಮತ್ತೆ ನಾನು ಮಾವನ ಕಣ್ಮುಂದೆ ಕೆಟ್ಟವಳ ಆಗುವಾಗ ಮಾಡಿದ್ರೆ ಜನ ಏನು ಅನ್ಕೊಳ್ಳಲ್ಲ, ಇವಳಿಗೆ ಯೋಗ್ಯತೆ ಇಲ್ಲ ಅಂದ್ರೂ ಇಂಥ ದೊಡ್ಡ ಪೋಸ್ಟ್ ಕೊಟ್ಟಿದ್ದಾರೆ ಅಂತ ಜನ ಅನ್ಕೊಳ್ಳಲ್ವಾ, ಪದೇ ಪದೇ ನನ್ನ ಯಾಕೆ ಅವಮಾನಕ್ಕೆ ಎಡೆ ಮಾಡಿಕೊಡ್ತಿದ್ರ, ದಯವಿಟ್ಟು ಬೇಡ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ, ನನಗೆ ಸಹಾಯ ಮಾಡುವ ಹೆಸರಲ್ಲಿ ಏನೂ ಕೂಡ ಮಾಡಬೇಡಿ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಆದೀಶ್ವರ್ ತುಂಬ ಬೇಜಾರು ಮಾಡ್ಕೋತಾರೆ. ಭಾಗ್ಯ ಮಾತಲ್ಲೂ ಅರ್ಥ ಇದೆ, ನನ್ನಿಂದಲೇ ತಪ್ಪಾಗಿದೆ, ನಾನು ತಪ್ಪು ಮಾಡಬಾರ್ದಿತ್ತು ಅಂತ ಅನ್ಕೋತಿದ್ದಾಗೆ ಅಪ್ಪ ಅಲ್ಲಿ ಬಂದು ಕೇಳ್ತಾರೆ ಏನಾಯ್ತು ಏನು ಅಂತ. ಭಾಗ್ಯ ತುಂಬ ಬೇಜಾರು ಮಾಡ್ಕೊಂಡ್ರು, ನಿಜವಾಗ್ಲೂ ಪದೇ ಪದೇ ಅವಮಾನ ಆಗ್ತದೆ, ಮಾವ ತಪ್ಪು ತಿಳ್ಕೊತಿದ್ದಾರೆ ಅಂತೆಲ್ಲ ಹೇಳಿದ್ರು. ಜೊತೆಗೆ ಜನಗಳು ಕೂಡ ತಪ್ಪು ತಿಳ್ಕೊಬಹುದು ಅಂದ್ರು. ಆ ನಿಜವಾಗ್ಲೂ ಅದು ಕೂಡ ಸರಿ ಅಲ್ವಾ, ಒಂದು ಡಿವೋರ್ಸಿಗೆ ನಾನು ಹೆಲ್ಪ್ ಮಾಡಿದ್ರೆ ಬೇರೆದೇ ರೀತಿಯಲ್ಲಿ ಅರ್ಥ ತಗೋತಾರಲ್ವಾ ಅಂತ ಹೇಳಿ ಆದೀಶ್ವರ್ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ, ಖಂಡಿತ ಭಾಗ್ಯ ಹತ್ರ ನಾನು ಮಾತಾಡ್ತೀನಿ, ಖಂಡಿತ ಭಾಗ್ಯ ಈ ಒಂದು ಜಾಬ್ಗೆ ಇಂಟರ್ವ್ಯೂಗೆ ಬಂದೇ ಬರ್ತಾಳೆ ಅಂತ ಹೇಳಿ ಭಾಗ್ಯ ಮನೆಗೆ ಬರ್ತಾರೆ. ಭಾಗ್ಯ ಮೊದಲಲ್ಲಿ ಆಗೋದಿಲ್ಲ ಅಂತಾನೆ ಹೇಳ್ತಾರೆ. ಬಟ್ ಇಲ್ಲಿ ಕಾಮತ್ ಅವರು ಕೇಳ್ಕೊಂಡಾಗ ಭಾಗ್ಯ ಹಿಂದೆ ಮುಂದೆ ನೋಡದೆ ಒಪ್ಕೊಳ್ಳೇಬೇಕಾಗತ್ತೆ. ಕೊನೆಗೂ ಇಲ್ಲಿ ಭಾಗ್ಯ ನಾನು ಇಂಟರ್ವ್ಯೂನ ಅಟೆಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಇಂಟರ್ವ್ಯೂಗೆ ಬೇಕಾದಂಥ ಎಲ್ಲ ರೀತಿಯ ಪ್ರಿಪ್ರೇಷನ್ಸ್ನ ಕೂಡ ಇಲ್ಲಿ ಭಾಗ್ಯ ಮಾಡ್ತಿದ್ದಾರೆ. ಬಟ್ ಭಾಗ್ಯಗೆ ತುಂಬ ಕಷ್ಟ ಆಗ್ಬಹುದೇನೋ ಅಂತ ಆದೀಶ್ವರ್ಗೆ ಅನ್ನಿಸ್ತದೆ. ಬಟ್ ಅಲ್ಲಿ ಕನಿಕಾ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಇಂಟರ್ವ್ಯೂನ ಪಾಸ್ ಆಗೋಕ್ಕಾಗೋದಿಲ್ಲ. ಯಾಕಂದ್ರೆ ಇಂಟರ್ವ್ಯೂನಲ್ಲಿ ನನ್ನ ಕಡೆಯವರೇ ಇದ್ದಾರೆ, ಖಂಡಿತ ಅವರು ನನಗೆ ಯಾರು ಬೇಕೋ ಅದೇ ಕ್ಯಾಂಡಿಡೇಟ್ನ ಆಯ್ಕೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ತನಗೆ ಕಮಿಷನ್ ಕೊಡೋ ವ್ಯಕ್ತಿಗೆ ಕಾಲ್ ಮಾಡಿದ್ದೆ, ಆ ಹುಡುಗನ್ನ ಕೂಡ ಪ್ರೊಫೈಲ್ ಹಾಕ್ಸು, ಖಂಡಿತವಾಗ್ಲೂ ಅವನೇ ಸೆಲೆಕ್ಟ್ ಆಗ್ತಾನೆ, ನನ್ನ ಕಡೆಯವರೇ ಇರುವುದು ಅಲ್ಲಿ, ನಾನು ಏನು ಅನ್ಕೋತೀನೋ ಅದೇ ಆಗತ್ತೆ ಅಂತ ಹೇಳಿ ಇಲ್ಲಿ ಕನಿಕಾ ಮಾತನಾಡ್ತಾರೆ. ಅದೇ ರೀತಿಯಾಗಿ ಅವ್ರ ಕಡೆ ಹುಡುಗ ಕೂಡ ಇಂಟರ್ವ್ಯೂನ ಅಟೆಂಡ್ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಹಗಲು ರಾತ್ರಿ ತುಂಬ ಅಂದ್ರೆ ತುಂಬ ಕಷ್ಟಪಡ್ತಿದ್ದಾರೆ. ಅದಕ್ಕೆ ಕಾರಣ ಕಾಮತ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಮಾತು. ಅದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ಅಲ್ಲಿ ಅನ್ಯಾಯ ಆಗ್ತದೆ, ಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಿಜವಾಗ್ಲೂ ತುಂಬಾನೇ ಪಿತೂರಿ ಆಗ್ತಿದೆ ಅಲ್ಲಿ. ಕನಿಕಾದೇನಾದ್ರೂ ಪಾತ್ರ ಇದೆ, ಇದೆಲ್ಲವೂ ಕೂಡ ಭಾಗ್ಯ ತಲೆಯಲ್ಲಿ ಓಡ್ತದೆ. ಅದೇ ಕಾರಣಕ್ಕೆ ಇಂಟರ್ವ್ಯೂನ ಪಾಸ್ ಆಗ್ಲೇಬೇಕು ಅಂತ ನಿರ್ಧಾರ ಮಾಡ್ತಿದ್ದಾರೆ. ಅಲ್ಲಿ ಮಗಳು ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ಮಗಳ ಬದುಕಲ್ಲೂ ಕೂಡ ಆಲ್ರೆಡಿ ಒಬ್ಬ ವ್ಯಕ್ತಿಯ ಎಂಟ್ರಿ ಆಗ್ತದೆ. ಆ ಕಡೆ ತಾಂಡವ್ ಕೂಡ ಉರ್ದು ಹೋಗ್ತಿದ್ದಾರೆ. ಭಾಗ್ಯ ಈ ರೀತಿ ಇಂಟರ್ವ್ಯೂ ಅಟೆಂಡ್ ಮಾಡ್ತಿರೋ ವಿಷಯನ ಕೇಳಿದೆ. ಬಟ್ ಆದ್ರೂ ಕೂಡ ಅವಳಿಂದ ಯಾವುದೇ ಕಾರಣಕ್ಕೂ ಈ ಕಾರ್ಪೊರೇಟ್ ಇಂಟರ್ವ್ಯೂನ ಪಾಸ್ ಮಾಡೋಕೆ ಆಗೋದಿಲ್ಲ, ಖಂಡಿತ ಅವಳು ಈ ಒಂದು ಕಂಪ್ನಿಗೆ ಬರೋದಿಲ್ಲ ಅಂತ ಹೇಳಿ ತಾಂಡವ್ ಅನ್ಕೊಂಡ್ಬಿಡ್ತಾರೆ. ಬಟ್ ಅಲ್ಲಿ ಭಾಗ್ಯ ಮಾತ್ರ ಶತಾಯ ಗತಾಯ ನಾನು ಜಾಬ್ನ ತಗೋಬೇಕು, ಇಂಟರ್ವ್ಯೂನ ಪಾಸ್ ಆಗಬೇಕು ಅಂತ ಹೇಳಿ ತುಂಬ ಅಂದರೆ ತುಂಬ ಶ್ರಮ ವಹಿಸ್ತಿದ್ದಾರೆ. ಇಲ್ಲಪ್ಪ ನನ್ನಿಂದ ಸಾಧ್ಯ ಇಲ್ಲ, ಇದೆಲ್ಲ ಓದೋಕ್ಕಾಗಲ್ಲ, ನನಗಾಗಲ್ಲ ಅಂತಿದ್ರೆ ಅಮ್ಮ ಈ ರೀತಿ ಮಾತಾಡಿದ್ರೆ ಹೇಗೆ, ನಿನಗಿಲ್ಲ ಎಲ್ಲ ಸಾಧ್ಯ ಆಗತ್ತೆ ಓದು ಅಂತ ಹೇಳಿ ತನ್ವಿ ಕೂಡ ಹೇಳ್ತಾಳೆ. ಕೊನೆಗೂ ಹಗಲು ರಾತ್ರಿ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಭಾಗ್ಯ ಕೊನೆಗೂ ಇಂಟರ್ವ್ಯೂಗೆ ಪ್ರಿಪೇರ್ ಆಗೇ ಬಿಡ್ತಾರೆ. ಇಂಟರ್ವ್ಯೂ ಕೂಡ ದಿನ ಬಂದದ್ದಾಗಿದೆ. ಇಲ್ಲಿ ಭಾಗ್ಯ ಗೆಲ್ಲಬೇಕು, ಇಂಟರ್ವ್ಯೂನ ಪಾಸ್ ಆಗಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟು ಕುಸುಮ ಅವರು ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ನನ್ನ ಸೊಸೆ ಇಂಟರ್ವ್ಯೂಗೆ ಹೋಗ್ತಿದ್ದಾಳೆ, ದಯವಿಟ್ಟು ದೇವ್ರೆ ನನ್ನ ಸೊಸೆ ಒಂದು ಇಂಟರ್ವ್ಯೂನಲ್ಲಿ ಪಾಸ್ ಆಗಬೇಕು, ಆ ರೀತಿ ಆಶೀರ್ವಾದ ಮಾಡು ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ಆದೇಶ್ವರ್ ಅವರು ಭಾಗ್ಯ ಅವರು ಇಂಟರ್ವ್ಯೂನ ಹೇಗೆ ಅಟೆಂಡ್ ಮಾಡ್ತಾರೋ ಏನೋ ಏನಾಗುತ್ತೋ ಅಂತ ಹೇಳಿ ಆದೇಶ್ವರ್ ಯೋಚನೆಗೀಡಾಗಿದ್ದಾರೆ. ಆದ್ರೆ ಇಲ್ಲಿ ತಾಂಡವ್ ಮಾತ್ರ ಖಂಡಿತ ಭಾಗ್ಯ ಇಂದ ಈ ಒಂದು ಇಂಟರ್ವ್ಯೂನ ಪಾಸ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯನೇ ಇಲ್ಲ ಅಂತ ಹೇಳಿ ಫುಲ್ ಖುಷಿಯಾಗಿದ್ದಾರೆ. ಆ ಕಡೆ ಕನಿಕಾ ತನ್ನ ಕಡೆಯವರೇ ಆ ಒಂದು ಇಂಟರ್ವ್ಯೂನ ಮಾಡ್ತಿರೋದು, ಯಾವುದೇ ಕಾರಣಕ್ಕೂ ಭಾಗ್ಯ ಸೆಲೆಕ್ಟ್ ಆಗಲ್ಲ, ನನ್ನ ಕಡೆಯವನೇ ಸೆಲೆಕ್ಟ್ ಆಗ್ತಾನೆ ಅಂತ ತುಂಬ ವಿಶ್ವಾಸದಲ್ಲಿದ್ದಾಳೆ. ಈ ಕಡೆ ಭಾಗ್ಯ ಕೊನೆಗೂ ಆ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ಬಂದೇ ಬಿಟ್ಟರು. ಈ ಕಡೆ ಇಂಟರ್ವ್ಯೂಗೆ ಭಾಗ್ಯ ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಮಂದಿ ಅಲ್ಲಿಗೆ ಬಂದಿದ್ದಾರೆ. ಏನಪ್ಪ ಇಷ್ಟೊಂದು ಜನ ಬಂದಿದ್ದಾರೆ, ನೋಡಿದ್ರೆ ಭಯ ಆಗ್ತದೆ. ನಿಜವಾಗ್ಲೂ ನನ್ನಿಂದ ಈ ಇಂಟರ್ವ್ಯೂವನ್ನ ಅಟೆಂಡ್ ಮಾಡೋದಕ್ಕೆ ಆಗತ್ತಾ, ನಾನು ಪಾಸ್ ಆಗ್ತೀನ, ಏನು ಮಾಡಲಿ ಅಂತ ತೋಚ್ತಾ ಇಲ್ಲ ಇಲ್ಲಿ ಭಾಗ್ಯಗೆ. ಆದರೂ ಕೂಡ ಧೈರ್ಯ ಮಾಡಿ ಕುತ್ಕೊಂಡಿದ್ದಾರೆ. ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಇಂಟರ್ವ್ಯೂನ ಅಟೆಂಡ್ ಮಾಡೋಕೆ ಹೋಗ್ತಿದ್ದಾರೆ. ಫೈನಲಿ ಇಲ್ಲಿ ಭಾಗ್ಯ ಸರದಿ ಬಂದಿದೆ. ಭಾಗ್ಯ ಕೂಡ ಒಳಗಡೆ ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡೋಕೆ ಮುಂದಾಗ್ತಿದ್ದಾರೆ. ಅಲ್ಲಿ ಕೇಳ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ತುಂಬ ಜೆನ್ಯೂನ್ ಆಗೇನೆ ಭಾಗ್ಯ ಉತ್ತರಿಸ್ತಿದ್ದಾರೆ. ಎಲ್ಲ ಪ್ರಶ್ನೆಗಳಿಗೂ ಕೂಡ ತನಗೆ ಹೇಗೆ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ತುಂಬ ಚೆನ್ನಾಗಿ ಉತ್ತರ ಕೊಡ್ತಿದ್ದಾರೆ. ಬಟ್ ಇಲ್ಲಿ ಕನಿಕಾ ಕಡೆ ಇರ್ತಕ್ಕಂಥ ವ್ಯಕ್ತಿ ಭಾಗ್ಯನ ಆ ಒಂದು ಕೆಲಸದಿಂದ ಯಾವುದೇ ಕಾರಣಕ್ಕೂ ಆಯ್ಕೆ ಮಾಡ್ಕೋಬಾರ್ದು ಆ ಒಂದು ಕೆಲಸಕ್ಕೆ ಅಂತ ತೀರ್ಮಾನ ತಗೊಂಡಾಗಿದೆ. ಹಾಗಾಗಿ ಭಾಗ್ಯನ ಒಂದು ಇಂಟರ್ವ್ಯೂ ಅಲ್ಲಿ ಫೇಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದು ಭಾಗ್ಯಗೆ ಅಲ್ಲೂ ಕೂಡ ಅರಿವಾಗ್ತದೆ. ಬಟ್ ಯಾರು ಏನೇ ಮಾಡಿದ್ರು ಕೊನೆಗೂ ಗೆಲ್ಲುವುದು ಭಾಗ್ಯನೇ, ಇಂಟರ್ವ್ಯೂನಲ್ಲಿ ಪಾಸ್ ಆಗುವುದು ಭಾಗ್ಯನೇ. ಕನ್ನಿಕಾಗೆ ಮುಗೀತು, ಆಕೆಗೆ ಶನಿ ಕಾಟ ಶುರುವಾಯಿತು, ವಕ್ರ ದೆಸೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಭಾಗ್ಯ ಕನಿಕಾ ಬಾಳಲ್ಲಿ ಶನಿಯಾಗಿ ಎಂಟ್ರಿ ಕೊಡೋದ್ರ ಮುಖಾಂತರ ಕನ್ನಿಕಾಗೆ ಟಕ್ಕರ್ ಕೊಟ್ಟು ಅವಳು ಮಾಡಿರ್ತಕ್ಕಂಥ ಆ ಒಂದು ಚೀಟಿಂಗನ್ನು ಮನೆಯವ್ರ ಮುಂದೆ ಬಟಾ ಬಯಲು ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆ ಮಾಡ್ಕೋತಿದ್ದಾರೆ ಭಾಗ್ಯ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.